ಜೋಸೆಫ್ ಕಿಲಿಂಗ್ಟನ್, ಸಂಕೋಚ ಇಲ್ಲದೆ ಏನ್ ಬೇಕು ತಿನ್ನಿ.
Okay mother, Okay mother.
Ramya, have some more.
ನಾಣಿ, ಹಿಡಿಯೋಕೆ ಬಾಕ್ಸು ಇಲ್ಲ, ಕಡಿಯೋಕೆ ಬೋನ್ ಇಲ್ಲ. ಅಯ್ಯೋ, ಇದೇನು?
ಏನ್ ಬೇಕಂತೆ ಜಯ ಜೋಸೆಫ್ ಕಿಲಿಂಗ್ಟನ್ಗೆ?
ಇವ್ರಿಗೆ ಕಡಿಯಕ್ಕೇನೋ ಬೇಕಂತೆ. ಹೌದು, ಪೀಸು ಹೆಂಗೆ ಹೆಂಗೆ
ಕಡಿಯೋದಿಕ್ಕೆ ಎಳೆ ಸೌತೆಕಾಯಿ ಇದೆ. Pass it on please.
ಸೌತೆಕಾಯಿ ಖಾರ ಮಾತ್ರ ತಿನ್ನಲ್ಲ, ಭಜನೆ ಮಾತ್ರ ಮಾಡ್ತಾರೆ.
ಬನ್ನಿ ಜಯ ಜೋಸೆಫ್ ಕಿಲಿಂಗ್ಟನ್, ಪ್ರೇಯರ್ಗೆ ಹೋಗೋಣ ಬನ್ನಿ.
ಸಿಸ್ಟರ್, ಸೌತೆಕಾಯಿ. ಸೌತೆಕಾಯಿ ಇಟ್ಕೊಳ್ಳಿ.
ಎಷ್ಟು ದಿನ ಆಯ್ತು ಇದನ್ನೆಲ್ಲ ತಿಂದು.
ತಗೊಳ್ಳಿ.
आज आए हो मेरी मुट्ठी में, मुझसे बचकर कहाँ जाओगे? हैं? पकड़ो सालों को, पकड़ो पकड़ो।
ಕೋಳಿ ಕೋಳಿ ಕೋಳಿ. ಸುಳ್ಳು ಸುಳ್ಳು ಮಾತಾಡಿದ್ದಾರೆ, ಪೊಲೀಸ್ನವರಿದ್ದಾರೆ, ನಿಮ್ ಕತೆ ಎಲ್ಲ ಹೇಳ್ಬಿಡ್ತೀನಿ.
ಬೇಡ, ನಿಮ್ಗೆ ಏನ್ ಬೇಕು?
ಮಟನ್.
ಸರಿ, ತರ್ತೀವಿ.
ತಂದು ಕೊಡ್ತೀವಿ.
ಮಾಂಸ.
ಸರಿ,
ತಂದು ಕೊಡ್ತೀವಿ. ಬನ್ನೂರ್ ಕುರಿನೇ ಕಳಿಸ್ಕೊಡ್ತೀನಿ.
ದೊಡ್ಡ ಪೀಸ್ ಚರ್ಬಿ ನಲ್ಲಿ ತೊಡೆ ಮಾಂಸ.
ಅದನ್ನು ಕಳಿಸ್ತೀವಿ.
ತೊಡೆ ಮಾಂಸ
ತರ್ತೀವಿ.
ಅಣ್ಣ, ನಮ್ನ ಯಾರು ಗುರ್ತಿಡಿಯಲ್ಲ ತಾನೆ?
ನಮ್ಮನ್ನ ಯಾರ ಗುರ್ತಿಡಿತಾರೆ? ನಾನು ನೋಡು, ಅರ್ಧ ಕುರಿ ಅರ್ಧ ಕೋತಿ ತರ ಇದೀನಿ, ಯಾವನು ಗುರ್ತಿಡಿಯಲ್ಲ.
ನೋಡು, ಒಳ್ಳೆ ದೊಡ್ಡ ಪೊಲಿಟಿಷಿಯನ್ ಪೋಸ್ಟ್ ಹೊಡೆದಂಗೆ ಎಲ್ಲಿ ನೋಡಿದ್ರು ನಮ್ ಪೋಸ್ಟ್ ಹೊಡೆದು ಹಾಕಿದಾರಲ್ಲೋ. ಇಲ್ಲಿ ನೋಡು, ಅಯ್ಯಯ್ಯೋ, ತಪ್ಪಿಸ್ಕೊಳ್ಳೋಣ ಕಣೋ, ಯಾರು ಕಾಣಿಸ್ಕೊಳ್ಳೋದು.
ಅಣ್ಣ, ಹ್ಮ್
ಅದು ಕೊಡಿ.
ಹಾಕಿ.
ಏನ್ ಸ್ವಾಮಿ, ನೀವು ಮಟನ್ ತಿಂತೀರಿ?
ಹ್ಮ್, ನಮ್ಗಲ್ಲ, ನಮ್ ದೊಡ್ಡಮ್ಮ ಪ್ರೆಗ್ನೆಂಟ್ ಆಗಿದ್ದಾಳೆ. ಅವಳು ಮಾಂಸ ತಿನ್ಬೇಕು ತಿನ್ಬೇಕು ಅಂತ ಬೈಸ್ಕೊಂಡ್ಬಿಟ್ಟಿದ್ದಾಳೆ. ಅವಳಿಗಿದು.
ಎಷ್ಟ್ ಬೇಕು?
ಜಯಮ್ಮ ಎಷ್ಟ್ ತಿಂತಾಳೆ?
ಬಿಟ್ರೆ ಈ ಮಾರ್ಕೆಟೇ ನುಂಗ್ಬಿಡ್ತಾಳೆ.
ಒಂದಿಷ್ಟ ಹಾಕಿ.
ಆಯ್ತು,
ಹಾಕಿ. ಕುಯ್ಯೋದೇನ್ ಬೇಡ, ಹಂಗೆ ಹಾಕಿ.
ये वही लोग हैं, पकड़ो सालों को, पकड़ो, जाने मत दो।
ಬೇಗ ಓಡು, ಬೇಗ ಓಡು. ಅವನಲ್ಲಿ ಅಯ್ಯೋ.
Welcome to Venus Circus.
Is a cool guy. ಅಣ್ಣ, ಜಯಮ್ಮನ್ಗೆ ಉದ್ದ ಮೀನ್ ತಗೊಂಡೋಗ್ ಕೊಡ್ಬೇಕಣ್ಣ.
ಹಿಂದೆ ಒಂದು ಅಟ್ಟಿಸ್ಕೊಂಡ್ ಬರ್ತಾ ಇದೆ, ಹಿಡ್ಕೊಡು.
ಹಾ, ಹಿಂದೆ ಬರ್ತಾ ಇರೋದು ಮೀನಲ್ಲ, ಮೊಸಳೆ. ಓಡಗು ಓಡಗಣ ಓಡಗಣ. ಅಯ್ಯೋ ಅಯ್ಯೋ, ಜಯಮ್ಮನ್ ಮಾಂಸ ಬಿದ್ದೋಯ್ತು.
ಏಯ್ ಅಯ್ಯೋ, ಅದನ್ನ ಬಿಡು, ಅದು ಹೋದ್ರೋಯ್ತು, ಬೇರೆ
ಅಯ್ಯೋ ಏನಪ್ಪ ಮಾಡೋದು?
ಬೇರೆ ಮಾಂಸ ತಗೊಂಡು ಬಾರೋ.
ತಗೋಬೋದು.
ಅಯ್ಯೋ ಜಯ
ಬಾರೋ ನನ್ನ ಮಗನೇ. ಅಯ್ಯೋ, ಮಾಂಸ ಇಲ್ಲೇ ಇದೆಯಲ್ಲೋ, ಹಾಗೆ ಸುಮ್ನೆ ನಡ್ಕೊಂಡು ಹೋಗ್ಬಿಟ್ಟು ಅದನ್ನ ತಗೊಂಬಂದು ಇವನ್ ಬ್ಯಾಗಲ್ಲಿ ಹಾಕ್ಬಿಡು.
ಅಯ್ಯೋ ನಮ್ಮನೆ.
ಏನಾಯ್ತು?
ಮಾಂಸ ಏನೋ ಇದೆ, ಪಕ್ಕದಲ್ಲಿ ಸಿಂಹ ಬೇರೆ ಇದೆಯಲ್ಲೋ.
ಅಯ್ಯ ನಿನ್ನ, ನಾವು ನೋಡದೆ ಇರೋ ಸಿಂಹ ಏನು? ಎಷ್ಟೊಂದು ಸಿಂಹ ಇತ್ತು ಸರ್ಕಸ್ ಅಲ್ಲಿ.
ಅದು ಬೇರೆ ಇದು ಬೇರೆ.
ಆ ಸಿಂಹದ ಕಣ್ಣಲ್ಲಿ ಕಣ್ಣಿಟ್ ನೋಡಿದ್ರೆ ಸಿಂಹ ಎದರ್ ಬಿಡುತ್ತೆ ಅಂತ ಡೇವಿಡ್ ಅಂಕಲ್ ಹೇಳ್ತಿದ್ರು.
ಹೌದಾ? ಕಣ್ಣಲ್ಲಿ ಕಣ್ಣಿಟ್ಟು ತಾವೇ ತಂದ್ಬಿಡಿ ಹೋಗಿ.
ನಾನು ಹೋಗಲ್ಲ.
ಏ ನೀನೇ ಹೋಗಲ್ಲ, ನಿನಗೆ ನಾಲ್ಕು ಕಣ್ಣಿದೆ, ಎರಡು ಕಣ್ಣಿಂದ ಸಿಂಹ ನೋಡ್ಬೋದು, ಇನ್ನೆರಡು ಕಣ್ಣಿಂದ ಮಾಂಸ ತಗೋಬೋದು.
ಹ್ಮ್ ಹ್ಮ್ ಹೋಗಣ್ಣ.
ಹೋಗೋ.
ಕಣ್ಣಲ್ಲಿ ಕಣ್ಣಿಟ್ ನೋಡು, ಅದಕ್ಕೆ ಹೆದರಿಕೆ ಆಗ್ತಾ ಇದ್ಯಾ?
ಅದಕ್ಕೆ ಹೆದರಿಕೆ ಆಗ್ತಿದೀಯೋ ಇಲ್ವೋ, ನನಗಂತೂ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತಿದೆ.
ಭಯ ಬೀಳ್ಬೇಡ.
ಹ್ಮ್
ರೈಟ್ ಅಲ್ಲಿ ನೋಡು, ಈಗ ಲೆಫ್ಟ್ ಅಲ್ಲಿ ನೋಡು, ಕೋಪವಾಗಿ ನೋಡು, ಗರ್ಜಿಸ್ ನೋಡು.
ಸಿಂಹದ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕಂತೆ. ಐಡಿಯಾ ಅದು ಗಂಡ್ಸಿಂಹ.
ಹಾ ಹಾ ಹಾ
ನೀನ್ ಸರ್ಕಸ್ ಅಲ್ಲಿ ಹೆಣ್ಸಿಂಹಕ್ ಡಬ್ಬಿಂಗ್ ಕೊಡ್ತಿದ್ಯಲ್ಲ, ಅಲ್ಲಿ ನಿಂತ್ಕೊಂಡು ಹೆಣ್ಸಿಂಹ ಹತ್ರ ಕೂಗು, ಗಂಡ್ಸಿಂಹ ಬರುತ್ತೆ, ನಾನ್ ಲಬಕ್ಕಂತ ಎತ್ಕೊಂಡ್ಬಿಡ್ತೀನಿ ಮಾಂಸನ.
ಹಾ
ಹ ಹೋಗೋ,
ಹೋಗಲ್ಲ.
ಹೋಗಣ್ಣ, ಇಲ್ಲಾಂದ್ರೆ ಜೈಬ ಕೈ ಬಾಬಾ ಬಿಡ್ತಾಳೆ. ಕೋಳಿ ತರ ಬೇಡ, ಸಿಂಹದ ತರ ಕೂಗೋಣ.
ಇನ್ನೂ ಸ್ವಲ್ಪ ಸೆಕ್ಸಿಯಾಗಿ ಕೂಗು.
ಹಾ,
ನೀವ್ ಯಾವಾಗ್ಲೂ ಅಲ್ಲಿಗೆ ಹೋದ್ರಿ?
ಅದ್ ಬಗುಳ್ದಾಗ ಚಿ ಗೊರ್ರ ಅಂದಾಗ
ಸಿಂಹ ಮೈ ಮೇಲ್ ಬಂದಾಗಾಯ್ತು.
ಕೆಳಗಿಳಿರು.
ನೀನೇ ಇಳಿಸ್ಬೇಕು. ಇಳಿಸ್ವಿ
ಹಾಕ್ತೀನಿ ನೋಡು.
ಇದು ಗಿಟ್ಟಲ್ಲ, ಹೋಗೋಣ.
ಅಣ್ಣ, ಒಂದ್ ಎಕ್ಸ್ಟ್ರಾರ್ಡಿನರಿ ಐಡಿಯಾ.
ಆ ತಾಮ್ರ ತಲೆಗೆ ಐಡಿಯಾ ಬಂತ.
ಈ ಪುಂಗಿನ ಆ ಸಿಂಹದ ಮುಂದೆ ಊದಿ ಆ ಸಿಂಹನ ಹಂಗೆ ಮಲಗಿಸಿ ಆ ಮಾಂಸ ಎತ್ಕೊಂಡ್ಬಿಡ್ತೀನಿ.
ತಗೊಂಬೋಗು.
ವರ್ಕೌಟ್ ಆಗುತ್ತಾ?
ಜಯಮ್ಗೆ ನಾವೇನು ಅಂತ ಉತ್ತರ ಕೊಡೋದು?
ಸುಮ್ಮನೆ ಸಿಕ್ಕಾಕೊಂಡ್ಬಿಟ್ಟಿ ಅವಳು.
ಅಣ್ಣ ಅಣ್ಣ
ಏನಪ್ಪಾ?
ನೋಡಣ್ಣ, ಮಾಂಸ ತಂದಿದ್ದೀನಿ.
ಆ ಮಾಂಸನ ನೀನ್ ನೋಡ್ದ್ಯಾ ಕಂದ?
ಇಲ್ಲ ಅಣ್ಣ, ನಿಮ್ಮಿಬ್ಬರಿಗೂ ಫಸ್ಟ್ ತೋರಿಸ್ಬೇಕು ಅಂತ ಓಡೋಡಿ ಬಂದೆ ಅಣ್ಣ.
ನಾವು ನೋಡಿದ್ವಿ ಕಂದ. ತನ್ನ ಅಮೋಘವಾದ ಕಣ್ಣನ್ನು ಒಂದ್ಸಲ ತೆರೆದು ಅದನ್ನ ನೋಡ್ಬಿಡು ಕಂದ.
ಬ್ಲೇಡು, ಆ ಬಾತ್ರೂಮ್ ವಾಸನೆ ಬರ್ತಾ ಇದೆ, ಬಾತ್ರೂಮ್ ಬಾಗ್ಲಾಕು.
ಅಕ್ಕ ಅಕ್ಕ, ವಾಸನೆ ಬರ್ತಾ ಇರೋದು ಬಾತ್ರೂಮ್ ಇಂದ ಅಲ್ಲ, ಇದರಿಂದ.
ಏ, ಇದೇನ್ರ ಇದು? ಒಂದ್ ಕಡೆ ಕಲ್ಲಂಗಿದೆ, ಒಂದ್ ಕಡೆ ವಾಸನೆ ಇದೆ.
ಚರ್ಬಿ ಚರ್ಬಿ ಬೇಕು, ತೊಡೆ ಮಾಂಸ ಬೇಕು ಅಂದ್ರಲ್ಲ ಅದೇ.
ಏಯ್, ಕತ್ತರ್ಸಕ್ಕಿನ ತಗೊಂಬಂದ್ ಕೊಡು ಹೋಗು.
ತಂದೆ.
ಹ್ಮ್ ಹ್ಮ್
ಅದನ್ನ ನಿಧಾನವಾಗಿ ಕಟ್ ಕಟ್ ಮಾಡಿ ತಿನ್ಬೇಕು. ಹಾ, ಏಯ್ ಏನದು?
ಗರಗಸ.
ನನ್ನ ಮಗನೇ ಗರಗಸ ನನ್ಗೆ ಗೊತ್ತಿಲ್ವಾ? ಏನ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ಯಾ? ಇಸ್ಕೊಂಡ್ ಕತ್ತರ್ಸ.
ಹ್ಮ್ ಹ್ಮ್
ಅಯ್ಯಪ್ಪ,
ಎಲ್ಲಿಂದ ತಂದ್ರೆ ಮಾಂಸನ?
ನಾವ್ ಝೂಗ್ ಹೋಗೇ ಇಲ್ಲ, ಸಿಂಹದ ಬೋನಿಂದ ಮಾಂಸ ಕದಿಲೇ ಇಲ್ಲ.
ಸಿಂಹದ ಬೋನಿಂದ ನನಗೆ ಈ ಮಾಂಸ ತಂದ್ರ? ನಿನ್ನ ಮಾತ್ರ ಸುಮ್ಮನೆ ಬಿಡುದಿಲ್ಲ, ನಾನ್ ನಿನ್ನೆ ತಿಂದ್ಬಿಡ್ತೀನಿ.
ಬಿಟ್ಕೊಳ್ಳೋ.
ಅಯ್ಯೋ ಬೇಡ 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 ಜಯಮ್ಮ, ಅವ್ನು ಬಿಡಿ ಬಿಡಿ ಬಿಡಿ. ಅಯ್ಯಯ್ಯೋ,
ಅವ್ನು ಇರೋದೇ ಒಂದ್ ಕಿವಿ ಕಣಮ್ಮ, ಇನ್ನೊಂದು ಡ್ಯಾಮೇಜ್ ಆಗ್ಬಿಟ್ಟಿದೆ, ಅದನ್ನು ಕಚ್ಬಿಡ್ಬೇಡ.
ಮಾಂಸ ಮಾಂಸ. ಬೇಡು, ಇದನ್ನ ಈ ಬೆಕ್ಕ ತಿನ್ನಿಸ್ಬಿಡು.
ಸರಿ ಅಕ್ಕ.
ಈ ಬೆಕ್ಕನ ಡಬಲ್ ರೋಸ್ಟ್ ಮಾಡಿ ಉಪ್ಪು ಮೆಣಸು ಉದುರಿಸಿ ಚೆನ್ನಾಗಿ ನಿಂಬೆ ಹಣ್ಣು ಹಿಂಡಿ ತಗೊಂಡ್ ಬಾ.
ಯಾಕೆ?
ನಿಮಗ್ ತಿನ್ಸಕ್ಕೆ. ನೀವು ನನಗೆ ಝೂ ಮಾಂಸ ತಿನ್ನಿಸ್ತೀರಾ ಈ ಜಯಮ್ಮನಿಗೆ?
ಬೆಕ್ ಮಾಂಸ ಯಾವ ತರ ತಿಂದಿದ್ಯಾ? ಏನ್ ಸೌಂಡ್ ಅದು?
ಬೆಕ್ಕು ಮರ್ಡರ್ ಆಗೋಯ್ತು.
ಆಹಾ, ನಿಮಗೆ ಫ್ರೈ ಆಗತ್ತಾ ಇದೆ. ಆ ತಿನ್ರೋ.
ಏ, ನಿನಗೇನಾದ್ರು ಬೆಕ್ಕಿನ ಶಬ್ದ ಕೇಳಿಸ್ತಾ?
ತಿನ್ನ.
ಅಣ್ಣ, ಒಂಥರ ಚೆನ್ನಾಗೇ ಇದೆ. ಹ್ಮ್.
ಸಾಯಕ್ ಮುಂಚೆ ತುಂಬಾ ಹಸುವಾಗಿತ್ತೋ ಏನೋ ಪಾಪ.
ಮುಚ್ಕೊಂಡ್ ತಿನ್ನೋ. ಅದನ್ನ ತಿಂದ್ಬಿಟ್ಟು ಒಂದ್ಸಲ ಡ್ರರ್ ಅಂತ ತೆಗೆದ್ರೆ ಮಿಯಾವ್ ಮಿಯಾವ್ ಅಂತ ಸೌಂಡ್ ಬರ್ಬೇಕು.
ತಿನ್ಬಿಡು ಹೋಗ್ಲಿ.
ತಿನ್ನು, ಬೇಗ ತಿನ್, ಬಾಕ್ಸ್ ಹುಡುಕಿ ತಿನ್ನು.
ಬದುಕೋ ಹೋಗು. ಸದ್ಯ ಪಾಪ ನನಗಿಲ್ಲ. ಆ ನನ್ ಮಕ್ಕಳು ಈ ವೆಜಿಟೇಬಲ್ ಕಟ್ಲೆಟ್ನೇ ಬೆಕ್ಕಿನ ಮಾಂಸ ಅಂತ ತಿನ್ಲಿ.